ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಬಂಧುಗಳೇ, ಹುಬ್ಬಳ್ಳಿಯಲ್ಲಿ ಕಾಂಗ್ರೆಸ್ ಕಾರ್ಪೊರೇಟರ್ ಮಗಳು ನೇಹಾ ಹಿರೇಮಠ ಕೊಲೆ ಪ್ರಕರಣ ಇಡೀ ರಾಜ್ಯಾದ್ಯಂತ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದೆ. ಹಾಗೆ ಆ ರಾಕ್ಷಸನ ವಿರುದ್ಧ ತೀವ್ರವಾದಂಥ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಇನ್ನೊಂದು ಕಡೆಯಿಂದ ಮತ್ತೊಂದು ಘಟನೆ ಇಡೀ ರಾಜ್ಯವನ್ನೇ ಬೆಚ್ಚಿ ಬೀಳಿಸಿದೆ. ಸಾಧಾರಣವಾಗಿ ಇಂಥದ್ದೆಲ್ಲವನ್ನು ಕೂಡ ನಾವು ಸಿನಿಮಾದಲ್ಲಿ ನೋಡ್ತಾ ಇದ್ವಿ. ಹೆಚ್ಚು ಕಡಿಮೆ ಸಿನಿಮಾ ಮಾದರಿಯಲ್ಲೇ ಇಲ್ಲಿ ಅಂಥದ್ದೊಂದು ಘಟನೆ ನಡೆದು ಹೋಗಿಬಿಟ್ಟಿದೆ. ಇಂತಹ ಸಾಲು ಸಾಲು ಘಟನೆಯನ್ನು ಗಮನಿಸಿದಾಗ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಎಲ್ಲಿ ಹೋಗ್ತಿದೆ ಎನ್ನುವಂಥ ಪ್ರಶ್ನೆ ಸಹಜವಾಗಿ ಮೂಡ್ತಾ ಇದೆ. ಈ ಕೊಲೆಗಾರರಿಗೆ ಅಥವಾ ಈ ರಾಕ್ಷಸರಿಗೆ ಹಾಗಾದರೆ ನಮ್ಮ ಕಾನೂನು ವ್ಯವಸ್ಥೆ ಬಗ್ಗೆ ಯಾವುದೇ ಆತಂಕ ಇಲ್ವಾ ಅಂತ. ಅಷ್ಟೊಂದು ನಿರ್ದಯವಾಗಿ ಪ್ರಾಣ ತೆಗಿತಿದ್ದಾರೆ, ಯಾವುದೇ ಅಂಜಿಕೆ ಭಯ ಇಲ್ಲದೆ ಅಂದಾಗ ಸಹಜವಾಗಿ ನಮ್ಮೆಲ್ಲರಿಗೂ ಕೂಡ ಅನ್ಸುತ್ತೆ, ಇವ್ರು ಯಾರಿಗೂ ಕೂಡ ನಮ್ಮ ಕಾನೂನಿನ ಬಗ್ಗೆ ಭಯ ಇಲ್ಲ ಅಂತ. ಒಬ್ಬನಿಗೆ ಸರಿಯಾದ ರೀತಿಯಲ್ಲಿ ಪಾಠ ಕಲಿಸಿದ್ರೆ ಇನ್ನು 100 ಮಂದಿ ಇಂತಹ ತಪ್ಪು ಮಾಡೋದಕ್ಕೆ 100 ಬಾರಿ ಯೋಚನೆ ಮಾಡ್ತಾರೆ. ಆದ್ರೆ ಅಂಥದ್ದು ಆಗದಂತಹ ಕಾರಣಕ್ಕಾಗಿ ಇಂತಹ ಘಟನೆಗಳು ಮತ್ತೆ ಮತ್ತೆ ರಿಪೀಟ್ ಆಗ್ತಾ ಇದೆ. ಯಾವುದೋ ಒಂದು ಸರ್ಕಾರದಲ್ಲಿ ಅಂತಲ್ಲ, ಯಾವುದೇ ಸರ್ಕಾರ ಇದ್ದರೂ ಕೂಡ ಇಂತಹ ಘಟನೆಗಳು ಮಾತ್ರ ನಿಲ್ತಾ ಇಲ್ಲ. ಬಂಧುಗಳೇ, ಇಲ್ಲಿ ಏನಾಗಿದೆ ಅಂದ್ರೆ ಒಂದೇ ಕುಟುಂಬದ ನಾಲ್ವರು ಮಂದಿಯನ್ನ ಅತ್ಯಂತ ನಿರ್ದಯವಾಗಿ ಪ್ರಾಣ ತೆಗೆಯಲಾಗಿದೆ. ಸಿನಿಮಾದಲ್ಲಿ ಹೇಗೆ ನೋಡ್ತೀವಿ, ಹೆಚ್ಚು ಕಡಿಮೆ ಅದೇ ರೀತಿಯಲ್ಲಿ ಆಗಿದೆ. ಮಧ್ಯರಾತ್ರಿ ಮನೆಯ ಹಿಂಬದಿಯಿಂದ ಗೋಡೆಯನ್ನು ಹತ್ತು ಬಂದಿದ್ದಾರೆ. ಮನೆಯ ಕಿಟಕಿಯೊಳಗಡೆ ನುಗ್ಗಿ ತಲ್ವಾರನ್ನ ತಗೊಂಡು ಬಂದು ಈ ನಾಲ್ವರನ್ನು ಕೂಡ ಪ್ರಾಣ ತೆಗೆದು ಬಿಟ್ಟಿದ್ದಾರೆ. ಏನು ಘಟನೆ ಎನ್ನುವಂಥ ವಿವರವನ್ನ ನಿಮ್ಮ ಮುಂದೆ ಇಟ್ಟು ಹೋಗ್ತೀನಿ. ಬಂಧುಗಳ, ಘಟನೆ ನಡೆದಿದ್ದು ಗದಗ ನಗರದ ದಾಸರ ಓಣಿ ಎನ್ನುವಂಥ ಭಾಗದಲ್ಲಿ. ಗದಗ ಬೆಟಗೇರಿ ನಗರಸಭೆಯ ಉಪಾಧ್ಯಕ್ಷೆ ಆಗಿರುವಂತ ಸುನಂದಾ ಬಾಕಳೆ ಕುಟುಂಬದಲ್ಲಿ ಇಂಥದ್ದೊಂದು ದುರ್ಘಟನೆ ಸಂಭವಿಸಿ ಬಿಟ್ಟಿದೆ. ಸುನಂದಾ ಬಾಕಳೆಯವರ ಪುತ್ರ ಆಗಿರುವಂತ Karthik bakale, ಹೆಚ್ಚು ಕಡಿಮೆ 26ರಿಂದ 27 ವರ್ಷ ವಯಸ್ಸು. ಈ Karthik ಬಾಕಳೆಗೆ ಮದುವೆ ಮಾಡೋದಕ್ಕೆ ಕುಟುಂಬಸ್ಥರು ನಿರ್ಧರಿಸಿರ್ತಾರೆ. ಹೀಗಾಗಿ ಮೊನ್ನೆ 17ನೇ ತಾರೀಕು ಮದುವೆಗೆ ಸಂಬಂಧಪಟ್ಟಂತ ಮಾತುಕತೆ ನಡೀತಾ ಇರುತ್ತೆ. ಈ ಮಾತುಕತೆಗೆ ದೂರ ದೂರದಿಂದ ಸಂಬಂಧಿಗಳೆಲ್ಲರೂ ಕೂಡ ಆಗಮಿಸಿರ್ತಾರೆ. ಅದೇ ರೀತಿಯಾಗಿ ಕೊಪ್ಪಳದ ಭಾಗ್ಯನಗರದ ಪರಶುರಾಮ ಅವರ ಕುಟುಂಬವೂ ಕೂಡ ಬಂದಿರುತ್ತೆ. ಹೋಟೆಲ್ ಉದ್ಯಮಿ ಪರಶುರಾಮ ಹಾಗೆ ಅವರ ಪತ್ನಿ ಲಕ್ಷ್ಮಿ ಹಾಗೆ ಅವರ ಪುತ್ರಿಯಾಗಿರುವಂತಹ ಆಕಾಂಕ್ಷ, 16 ವರ್ಷ ಅಷ್ಟೇ ಆ ಹೆಣ್ಣುಮಗಳಿಗೆ. ಇವರೆಲ್ಲರೂ ಕೂಡ ಅವರ ಮನೆಗೆ ಆಗಮಿಸಿರ್ತಾರೆ. ನಿನ್ನೆ ರಾತ್ರಿ ಮನೇಲಿ ಎಲ್ಲರೂ ಕೂಡ ಆರಾಮಾಗಿ ನಿದ್ರೆ ಮಾಡ್ತಿರ್ತಾರೆ. ಸಂಬಂಧಿಕರು, ಅವ್ರ ಮನೆಯವರು ಎಲ್ಲರೂ ಕೂಡ ಮನೆಯಲ್ಲಿ ಇರ್ತಾರೆ. ಮೇಲಿನ ಮಹಡಿಯಲ್ಲಿ ಈ ಪರಶುರಾಮ ಅಂದ್ರೆ ಕೊಪ್ಪಳದ ಪರಶುರಾಮ ಇವ್ರ ಮನೆಗೆ ಬಂದಿರ್ತಾರಲ್ಲ, ಹೋಟೆಲ್ ಉದ್ಯಮಿ, ಅವರ ಕುಟುಂಬದವರು ಮೇಲ್ಗಡೆ ಮಹಡಿಯಲ್ಲಿ ಮಲ್ಕೊಂಡಿರ್ತಾರೆ. ಇನ್ನು ಬೇರೆ ಬೇರೆ ಮಹಡಿಯಲ್ಲಿ ಕುಟುಂಬಸ್ಥರು, ಸಂಬಂಧಿಕರು ಇವರೆಲ್ಲರೂ ಕೂಡ ಮಲ್ಕೊಂಡು ಆರಾಮಾಗಿ ನಿದ್ದೆ ಮಾಡ್ತಿರ್ತಾರೆ. ಹೆಚ್ಚು ಕಡಿಮೆ ಮಧ್ಯರಾತ್ರಿ 1 ಗಂಟೆಯ ಸುಮಾರಿಗೆ ಮನೆಯ ಹಿಂಬದಿ ಏಸಿಗೆ ಅಂತ ಹೇಳಿ ಒಂದು ನೀಟಾಗಿ ಒಂದು ವ್ಯವಸ್ಥೆಯನ್ನ ಮಾಡಿದ್ದಾರೆ. ಅದರ ಮೇಲೆ ಕಾಲಿಟ್ಟು ಅದಾದ ಬಳಿಕ ಮೇಲ್ಗಡೆ ಕಿಟಕಿ ಇರುತ್ತಲ್ಲ, ಆ ಕಿಟಕಿಯ ಗಾಜನ್ನ ಪುಡಿ ಮಾಡಿ ಒಳಗಡೆ ನುಗ್ಗಿದ್ದಾರೆ. ಒಳಗಡೆ ನುಗ್ತಾ ಇದ್ದ ಹಾಗೆ ಅವರ ಕೈಗೆ ಸಿಕ್ಕಂತಹ ಪರಶುರಾಮ, ಅವರ ಪತ್ನಿ ಲಕ್ಷ್ಮಿ ಹಾಗೆ ಅವರ ಪುತ್ರಿಯಾಗಿರುವಂತಹ ಆಕಾಂಕ್ಷ, ಈ ಮೂವರನ್ನು ಕೂಡ ಅತ್ಯಂತ ನಿರ್ದಯವಾಗಿ ಪ್ರಾಣ ತೆಗೆದಿದ್ದಾರೆ. ಮೇಲ್ಗಡೆ ಏನೋ ಗದ್ದಲ ಆಗ್ತಿದೆ, ಸೌಂಡ್ ಆಗ್ತಿದೆ ಅಂತ ಹೇಳಿ ಅದನ್ನು ನೋಡೋದಕ್ಕೆ ಈ Karthik bakale, sundanda bakale ಅವರ ಪುತ್ರ, ಈ Karthik ಬಾಕಳೆಗೆ ಮದುವೆ ಮಾತುಕತೆ ನಡೀತಾ ಇದ್ದು, Karthik bakale ಮೇಲ್ಗಡೆ ಬರ್ತಾ ಇದ್ದ ಹಾಗೆ Karthik ಬಾಕಳೆಯ ಪ್ರಾಣವನ್ನು ಕೂಡ ತೆಗೆದು ಬಿಟ್ಟಿದ್ದಾರೆ. ಅದಾದ ನಂತರ ಅವರ ಟಾರ್ಗೆಟ್ ಇದ್ದಿದ್ದು ಮನೆಯ ಯಜಮಾನ ಹಾಗೆ ಯಜಮಾನಿ, ಅಂದ್ರೆ ಸುನಂದ ಬಾಕಳೆ ಹಾಗೆ ಅವರ ಗಂಡ ಆಗಿರುವಂತ Prakash bakale ಅಂತ ಕಾಣುತ್ತೆ. ಸೀದಾ ಅವ್ರು ಎಲ್ಲಿ ಮಲಗಿದ್ದಾರೆ ಅಂತ ಹೇಳಿ ಹುಡ್ಕೊಂಡು ಹೋಗಿ ಮನೆಯ ಡೋರನ್ನ, ಅಂದ್ರೆ ಅವ್ರು ಮಲಗಿದಂತ ಕೋಣೆಯ ಡೋರನ್ನ ಬಡಿದಿದ್ದಾರೆ. ತಕ್ಷಣಕ್ಕೆ ಅವರಿಗೆ ಆತಂಕ ಆಗಿದೆ, ಯಾರೋ ದರೋಡೆಕೋರರು ಬಂದಿರಬೇಕು ಅಂತ ಹೇಳಿ ಪೊಲೀಸರಿಗೆ ಫೋನ್ ಮಾಡಿದ್ದಾರೆ, ತಕ್ಷಣವೇ ಧಾವಿಸಿ ಅಂತ ಹೇಳಿ. ಆಗ ಪೊಲೀಸರು ಬರ್ತಾರೆ ಎನ್ನುವಂತ ಭಯದಿಂದ ಅಲ್ಲಿ ಬಂದಿದ್ದಂತ ದುಷ್ಕರ್ಮಿಗಳು ಎಸ್ಕೇಪ್ ಆಗಿದ್ದಾರೆ. ಮನೆಯ ಹಿಂಬದಿ ಇರುವಂತ ಚರಂಡಿಯಲ್ಲಿ ತಾವು ತಂದಿದ್ದಂತ ಮಾರಕಾಸ್ತ್ರಗಳನ್ನ ಎಸೆದು ಅಲ್ಲಿಂದ ಎಸ್ಕೇಪ್ ಆಗಿ ಬಿಟ್ಟಿದ್ದಾರೆ. ತಕ್ಷಣಕ್ಕೆ ಬರ್ತಾ ಇದ್ದ ಹಾಗೆ ಪೊಲೀಸರಿಗೆ ಬಂದಂತ ಅನುಮಾನ ಅಂದ್ರೆ ದರೋಡೆಕೋರರು ಬಂದಿರಬೇಕು, ದರೋಡೆ ಮಾಡಿರ್ಬೇಕು ಅಂತ ಹೇಳಿ. ಆದ್ರೆ ಯಾರ್ಯಾರು ಪ್ರಾಣವನ್ನ ಕಳ್ಕೊಂಡಿದ್ದಾರೆ, ಅವರ ಮೈ ಮೇಲಿದ್ದಂಥ ಆಭರಣಗಳೆಲ್ಲವೂ ಕೂಡ ಹಾಗೆ ಇದೆ. ಮನೆಯಲ್ಲಿ ಒಂದೇ ಒಂದು ಸಣ್ಣ ವಸ್ತುವನ್ನು ಕೂಡ ಕತ್ಕೊಂಡು ಹೋಗಿಲ್ಲ. ನಗದು, ಚಿನ್ನಾಭರಣ ಎಲ್ಲವೂ ಕೂಡ ಸೇಫ್ ಆಗಿದೆ. ಅದು ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಆಗಿಲ್ಲ. ಹೀಗಾಗಿ ಪೊಲೀಸರಿಗೆ ಬಂದಂತ ಅನುಮಾನ ಅಂದ್ರೆ ವೈಯಕ್ತಿಕ ದ್ವೇಷದ ಕಾರಣಕ್ಕಾಗಿ ಇಂಥ ಕೃತ್ಯವನ್ನ ಎಸಗಿರಬಹುದು. ಅದರಲ್ಲೂ ಕೂಡ ಮನೆಯ ಯಜಮಾನ Prakash bakale ಹಾಗೆ ಸುನಂದ ಬಾಕಳೆ ಅವರನ್ನ ಟಾರ್ಗೆಟ್ ಮಾಡ್ಕೊಂಡು ಬಂದಿರಬಹುದು ಅಂತ. ಯಾಕಂದ್ರೆ ಕೊಪ್ಪಳದಿಂದ ಬಂದಂತ ಪರಶುರಾಮ ಇವರ್ಯಾರು ಕೂಡ ಅವರ ಟಾರ್ಗೆಟ್ ಆಗಿರ್ಲಿಕ್ಕಿಲ್ಲ. ಯಾಕಂದ್ರೆ ಬಂದಂತವರಿಗೆ ಅವ್ರು ಮೊದಲ ಮಹಡಿಯಲ್ಲಿ ಮಲಗಿರ್ತಾರೆ ಅನ್ನೋದು ಕೂಡ ಗೊತ್ತಿಲ್ಲ. ಆದ್ರೆ ಮೊದಲ ಮಹಡಿಯನ್ನ ಮನೆ ಒಳಗಡೆ ಎಂಟ್ರಿ ಕೊಡೋದಕ್ಕೆ ಬಳಸ್ಕೊಂಡಿದ್ದಾರೆ ಅಷ್ಟೇ. ಕೈಗೆ ಸಿಕ್ಕಂತವ್ರನ್ನ ನಿರ್ದಯವಾಗಿ ಪ್ರಾಣ ತೆಗಿತಾ ಹೋಗೋದು ಅನ್ನೋದು ಅವರ ಪ್ಲಾನ್ ಆಗಿತ್ತು. ಕೊನೆಗೆ Prakash bakale ಕೋಣೆಯ ಬಳಿ ಬರುವಂತ ಸಂದರ್ಭದಲ್ಲಿ ಪೊಲೀಸರಿಗೆ ಫೋನ್ ಮಾಡಿದಂತ ಕಾರಣಕ್ಕಾಗಿ ಎಸ್ಕೇಪ್ ಆಗಿದ್ದಾರೆ. ಸದ್ಯಕ್ಕೆ ದುಷ್ಕರ್ಮಿಗಳು ಯಾರು, ಅವರ ಮೋಟಿವ್ ಏನು, ಅದು ಯಾವುದು ಕೂಡ ಗೊತ್ತಾಗಿಲ್ಲ. ಸುತ್ತಮುತ್ತ ಇರುವಂತಹ CC camera ಆಗಿರಬಹುದು, ಇದೆಲ್ಲವನ್ನು ಕೂಡ ಪರಿಶೀಲಿಸುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಪೊಲೀಸರಿಗೆ ಸಿಕ್ಕಿರುವಂತ ಒಂದು ಸಣ್ಣ ಸುಳಿವೇನಪ್ಪಾ ಅಂದ್ರೆ Prakash bakale ಕೋಣೆ ಯಾವುದು ಅಂತ ಹುಡ್ಕೊಂಡು ಬಂದಿದ್ದಾರೆ, ಅವರ ಕೋಣೆಯ ಬಾಗಿಲನ್ನು ತಟ್ಟಿದ್ದಾರೆ. ಹೀಗಾಗಿ ಯಾರೋ ಮನೆಗೆ ಬಂದು ಹೋಗ್ತಾ ಇದ್ದಂಥವರು, ಮನೆಗೆ ಚೆನ್ನಾಗಿ ಪರಿಚಯ ಇರುವಂಥವರು ಇಂಥದೊಂದು ಕೃತ್ಯವನ್ನ ಎಸಗಿರಬಹುದು. ಹಳೆಯ ಸೇಡು ಅಥವಾ ಆಸ್ತಿ ಪಾಸ್ತಿ ಏನಾದರೂ ಕಬಳಿಸುವಂತ ಉದ್ದೇಶದಿಂದ ಈ ಕಾರಣಕ್ಕಾಗಿ ಏನಾದರೂ ಕೃತ್ಯ ಎಸಗಿರಬಹುದು ಅಂತ ಅಂದಾಜಿಸಲಾಗ್ತದೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಕ್ಲಾರಿಟಿ ಸಿಕ್ಕಿಲ್ಲ. ಸಾಧಾರಣವಾಗಿ ಇಂಥದ್ದೆಲ್ಲವನ್ನು ಕೂಡ ಸಿನಿಮಾದಲ್ಲಿ ನೋಡ್ತಾ ಇದ್ವಿ, ಆದರೆ ನಿಜ ಜೀವನದಲ್ಲೇ ಇಂಥದ್ದೊಂದು ಘಟನೆಯನ್ನ ನೋಡುವಂತಾಗಿದೆ. ಅತ್ಯಂತ ಭೀಕರವಾದಂಥ ಘಟನೆಗೆ ಗದಗ ಸಾಕ್ಷಿಯಾಗಿದೆ. ಹುಬ್ಬಳ್ಳಿಯ ಘಟನೆ ಬಗ್ಗೆ ಚರ್ಚೆ ಮಾಡ್ತಾ ಇದ್ದೀವಿ, ಅದಕ್ಕಿಂತ ಭೀಕರವಾದಂಥ ಘಟನೆ ಈ ಗದಗದ ಘಟನೆ.
ಇದು ಒಂದಾಯ್ತು. ಮತ್ತು ಬೆಂಗಳೂರಿನಲ್ಲಿ ಮತ್ತೊಂದು ಇನ್ಸಿಡೆಂಟ್ ನಡೆದಿದೆ, ಅದು ಕೂಡ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದೆ. ಇಲ್ಲೇನಾಗಿದೆ ಅಂದ್ರೆ ಡಬಲ್ ಮರ್ಡರ್ ಆಗ್ಬಿಟ್ಟಿದೆ. ಎಲ್ಲಿ ಅಂದ್ರೆ JP ನಗರದ ಸಾರಕ್ಕಿ ಪಾರ್ಕ್ನಲ್ಲಿ. ಗೋರ್ಗುಂಟೆಪಾಳ್ಯದ ನಿವಾಸಿ ಸುರೇಶ್ 45ರಿಂದ 46 ವರ್ಷ, ಶಾಕಾಂಬರಿ ನಗರ ನಿವಾಸಿ ಅನುಷಾ 24ರಿಂದ 25 ವರ್ಷ, ಇವರಿಬ್ಬರು ಕೂಡ ಪ್ರಾಣವನ್ನು ಕಳ್ಕೊಂಡಿದ್ದಾರೆ. ಏನಾಗಿದೆ ಅಂದ್ರೆ ಸುರೇಶ್ ಮತ್ತೆ ಅನುಷಾ ಹೆಚ್ಚು ಕಡಿಮೆ ಒಂದು 5 ವರ್ಷಗಳಿಂದ ಪರಿಚಯ ಆದ ನಂತರ ಇಬ್ಬರು ಕೂಡ ಪರಸ್ಪರ ಪ್ರೀತಿ ಮಾಡ್ತಾ ಇದ್ರು. ಅವರಿಬ್ಬರ ನಡುವೆ ಒಂದು ಒಳ್ಳೆ ಆತ್ಮೀಯತೆ ಬೆಳೆದಿತ್ತು. ಆದ್ರೆ ಈ ಲವ್ ಸ್ಟೋರಿಯಲ್ಲಿ ಟ್ವಿಸ್ಟ್ ಏನಪ್ಪಾ ಅಂದ್ರೆ ಸುರೇಶ್ಗೆ ಆಲ್ರೆಡಿ ಮದುವೆ ಆಗಿ ಇಬ್ರು ಮಕ್ಕಳು ಕೂಡ ಇರ್ತಾರೆ. 1 ವರ್ಷದ ಹಿಂದೆ ಅನುಷಾಗೆ ಈ ವಿಚಾರ ಗೊತ್ತಾಗಿದೆ. ಹೀಗಾಗಿ ಸುರೇಶ್ನನ್ನ ಅವಾಯ್ಡ್ ಮಾಡೋದಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ಅವನು ಎಲ್ಲಿ ಕರೆದ್ರೂ ಹೋಗ್ತಾ ಇರಲಿಲ್ಲ, ಆತನ ಕಾಲ್ ಹಾಗೆ ಮೆಸೇಜ್ ಯಾವುದಕ್ಕೂ ಕೂಡ ರಿಪ್ಲೈ ಮಾಡ್ತಿರ್ಲಿಲ್ಲ. ಕೊನೆಯದಾಗಿ ಸುರೇಶ ಅನುಷಾಗೆ ಹೇಳಿದಾನಂತೆ, ಕೊನೆಯದಾಗಿ ಒಮ್ಮೆ ಮೀಟ್ ಮಾಡೋಣ, ಇನ್ಮೇಲೆ ನಾನು ನಿನ್ನ ಸಹವಾಸಕ್ಕೆ ಬರೋದಿಲ್ಲ, ಈ JP ನಗರ ಬಳಿ ಇರುವಂತ ಸಾರಕ್ಕಿ ಪಾರ್ಕ್ಗೆ ಬಾ ಅಂತ. ಅದನ್ನ ನಂಬಿ ಅನುಷಾ ಸುರೇಶ್ನನ್ನ ಭೇಟಿ ಆಗೋದಿಕ್ಕೆ ಆ ಸಾರಕ್ಕಿ ಪಾರ್ಕ್ಗೆ ಹೋಗಿದ್ದಾರೆ. ಅಲ್ಲಿ ಇಬ್ರು ಕೂಡ ಕುತ್ಕೊಂಡು ಮಾತಾಡೋದಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ಅನುಷಾ ಏನ್ ಮಾಡಿದ್ರು, ತನ್ನ ತಾಯಿಯನ್ನು ಕೂಡ ಪಾರ್ಕ್ಗೆ ಕರ್ಕೊಂಡು ಬಂದ್ರು. ತಾಯಿ ಸ್ವಲ್ಪ ದೂರದಲ್ಲಿ ಕುತ್ಕೊಂಡಿದ್ರು, ಇದೆಲ್ಲವನ್ನು ಕೂಡ ಗಮನಿಸ್ತಾ ಇದ್ರು, ಬೇರೆ ಏನೋ ಸಮಸ್ಯೆ ಆಗಬಾರ್ದು ಅಂತ. ಆಗ ಇದ್ದಕ್ಕಿದ್ದ ಹಾಗೆ ಮಾತಾಡ್ತಾ ಮಾತಾಡ್ತಾ ಸುರೇಶ್ ತಾನು ತಂದಿದ್ದಂತ ಚಾಕು ಇಟ್ಕೊಂಡು ಅನುಷಾಳಿಗೆ ಇರಿಯೋದಿಕ್ಕೆ ಶುರು ಮಾಡ್ಕೊಳ್ತಾನೆ. ಅಂದ್ರೆ ಮೊದಲೇ ಆತ ಪ್ಲಾನ್ ಮಾಡ್ಕೊಂಡು ಬಂದಿದ್ದ, ಪ್ರಾಣ ತೆಗಿಲೇಬೇಕು, ನನಗೆ ಸಿಗದಂಥವಳು ಇನ್ಯಾರಿಗೂ ಕೂಡ ಸಿಗಬಾರ್ದು ಅನ್ನೋದು ಆತನ ಪ್ಲಾನ್ ಆಗಿತ್ತು. ತಕ್ಷಣವೇ ಅನುಷಾ ತಾಯಿ ಸುರೇಶನ ತಡೆಯೋದಕ್ಕೆ ಹೋಗ್ತಾರೆ. ಆದ್ರೆ ಸುರೇಶ್ ನಿರಂತರವಾಗಿ ಇರಿಯೋದಕ್ಕೆ ಶುರು ಮಾಡ್ಕೊಳ್ತಾನೆ. ಅನುಷಾಳ ತಾಯಿಗೆ ಇದನ್ನ ಸಹಿಸ್ಕೊಳ್ಳೋಕೆ ಸಾಧ್ಯ ಆಗೋದಿಲ್ಲ. ತಕ್ಷಣವೇ ಅಲ್ಲಿ ಸಿಕ್ಕಂತ ಇದು ಸಿಮೆಂಟ್ ಇಟ್ಟಿಗೆಯನ್ನು ತಗೊಂಡು ಸುರೇಶ್ ತಲೆಗೆ ಜೋರಾಗಿ ಹೊಡೆಯೋದಕ್ಕೆ ಶುರು ಮಾಡ್ಕೊಳ್ತಾರೆ. ಸುರೇಶ್ಗೂ ಕೂಡ ವಿಪರೀತವಾದಂಥ ರಕ್ತಸ್ರಾವ ಆಗುತ್ತೆ. ಆತನು ಕೂಡ ನೆಲಕ್ಕೆ ಬಿದ್ದು ಪ್ರಾಣ ಕಳ್ಕೊಳ್ತಾನೆ. ಇಬ್ಬರೂ ಕೂಡ ಸ್ಪಾಟ್ನಲ್ಲೇ ಪ್ರಾಣ ಕಳ್ಕೊಂಡಿದ್ದಾರೆ. ಸುರೇಶ್ ಅನುಷಾಳ ಪ್ರಾಣ ತೆಗೆದ್ರೆ ಅನುಷಾಳ ತಾಯಿ ಸುರೇಶ್ನ ಪ್ರಾಣವನ್ನು ತೆಗೆದು ಬಿಟ್ರು. ಅಂತಿಮವಾಗಿ ದೇಹದ ಮುಂದೆ ಕುತ್ಕೊಂಡು ಅಳ್ತಾ ಇದ್ರು. ಸದ್ಯದಲ್ಲಿ ಅಲ್ಲೆಲ್ಲ ಇದ್ದಂಥವ್ರು ಪೊಲೀಸರಿಗೆ ಫೋನ್ ಮಾಡಿ ಹೇಳಿದ್ದಾರೆ. ತಕ್ಷಣವೇ ಪೊಲೀಸರು ಆಗಮಿಸಿದ್ದಾರೆ. ಅನುಷಾಳ ತಾಯಿಯನ್ನ ವಶಕ್ಕೆ ತೆಗೆದುಕೊಂಡು ವಿಚಾರಣೆಯನ್ನು ನಡೆಸ್ತಾ ಇದ್ದಾರೆ. ಒಟ್ಟಾರೆಯಾಗಿ ಈ 2 ಘಟನೆ, ಹುಬ್ಬಳ್ಳಿಯ ಒಂದು ಘಟನೆ ಸೇರಿ 3 ಘಟನೆ ರಾಜ್ಯವನ್ನೇ ಬೆಚ್ಚಿ ಬೀಳಿಸಿದೆ. ಬ್ಯಾಕ್ ಟು ಬ್ಯಾಕ್ ಇಂತಹ ಘಟನೆಗಳ ಸಂಖ್ಯೆ ಜಾಸ್ತಿ ಆಗ್ತಿರೋದು ಸಹಜವಾಗಿ ಎಲ್ಲರ ಆತಂಕವನ್ನು ಜಾಸ್ತಿ ಮಾಡ್ತಾ ಇದೆ. ನಿಮ್ಗೆ ಏನಿಸ್ತು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ.